ಅತ್ತೆ ನಾಷ್ಟ ಕೊಡೋಣ? ಆಮೇಲೆ ಮಾಡ್ತೀನಿ ಸುಮ್ಕಿರವ. ರೀ ಅಂಗಡಿಗೆ ಹೋಯ್ತೀನಿ ಅಂದ್ರೆ ಹೋಗಿ ಮತ್ತೆ.
ಹ್ಞೂ ಹೋಯ್ತೀನಿ, ತಾಡು ತೆಗಿತೀನಿ.
ರಾತ್ರಿ ಕುಡಿದ್ರ?
ಹ್ಞೂ ಕುಡ್ದೆ.
ಸರಿ ಹೋಗಿ ಮತ್ತೆ. ನಾನು ಆಮೇಲೆ ನಾಷ್ಟ ಮಾಡ್ಕೊಂಡು ಹೊಸಿ ಕೆಲಸದೇ ವಾರ ಅಲ್ವಾ ಇವತ್ತು, ಮನೆ ಒಂಚೂರು ಕ್ಲೀನ್ ಮಾಡ್ಬಿಟ್ಟು ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಟ್ಟು ಬರ್ತೀನಿ.
ಸರಿ ಆಯಿತು, ಬರು ಬಿಡು, ತಳಕ್ಕೆ ಬಾ, ಏನಿಲ್ಲ ಕತೆ.
ಕೂತ್ಕೊಂಡ್ರೆ ಆಯ್ಕಿಲ್ಲಪ್ಪ. ಇವನು ಕುಮಾರನ ಮನೆ ಆಲೆಯ ಅವನು ತರಕಾರಿ ಅಂಗಡಿ ಮಾಡ್ತೀನಿ ಅಂತ ಅಂತಿದ್ದಂತೆ ಕಣಪ್ಪ, ನಿಂಗಮ್ಮಂಗೆ ಅಂತಿತ್ತು.
ಅಯ್ಯೋ, ಯಾರು ಉದ್ಧಾರ ಆಗೋಕ್ಕೆ ಬಿಟ್ಕೊಟ್ಟಾರ ಸುಮ್ಕಿರ ಬಾಬಾ, ಬರೀ ಕರ್ಬುಲ್ ಜನಗಳು ಜಾಸ್ತಿ ಕಣ.
ಅಯ್ಯೋ ಅವ್ರಿಗಿದ್ದು ಅವ್ರಿಗಿರ್ತದೆ, ನಮ್ಗಿರೋದು ನಮ್ಗಿರ್ತದೆ. ಹೋಗಿ ನಾವು ಅಚ್ಚುಕಟ್ಟಾಗಿರೋ ತಂದು ಒಳ್ಳೆ ಮಾಲ್ ಮಾರಕ್ಕಿಲ್ವಾ? ತರಕಾರಿ ಪರ್ಕಾರಿ ಎಲ್ಲ ಪ್ರೆಸ್ ಆಗಿರವಲ್ವ, ಎಲ್ಲ ನಮ್ಮ ತಕ್ಕೆ ಬರೋದು ಕಣ. ಒಂದ್ ದಿವಸನೂ ಒಂದು ಕಂಪ್ಲೇಂಟ್ ಬಂದಿದಾವ ನಮ್ಮ ಅಂಗಡಿಗೆ, ಚೆನ್ನಾಗಿ ಮಾರ್ತೀರಿ ಅಂತಾನೆ ಅಂತ ಅನ್ನೋದು.
ಹ್ಞೂ ಹೋಯ್ಕಿಲ್ಲ ಕಂದ್ಬಿಡು, ಬೇರೆ ಕಡೆ ಅಷ್ಟು ಚೆನ್ನಾಗಿರೋ ಮಾಲ್ ತರಕದ. ಮಾದೇವ ಒಂದು ಅಂಗಡಿ ಪರಿಚಯ ಮಾಡಿಸ್ಕೊಟ್ಟಾನ ಕಣವ, ಅಲ್ಲಿ ಮಾತ್ರ ಪೈನಾಗಿರ್ತಾರೆ ತರಕಾರಿ ಗಿರ್ಕಾರಿ ಎಲ್ಲವ.
ಮಗ ಅತಿ ಲಾಭಕ್ಕೂ ಬೇಡ. ಹಾಂ, ಹೆಂಗೋ ಅಚ್ಚುಕಟ್ಟಾಗಿ ಈಗ ಹೆಂಗೆ ಮಾಡ್ಕೊಬೇಕಿದೆ ಹಂಗೆ ಮಾಡ್ಕೊಂಡು ಹೋಗು. ಚೆನ್ನಾಗಿರತ್ತವು ಮಾತೇವ ತೋರ್ಕೊಟ್ಟಿನಿ ಅಂತ ತೋರ್ಕೊಟ್ಟನೆ ಅಂತೀಯಲ್ಲ, ಅಲ್ಲೇ ತಕಬ. ಕೊಳಕ್ಲು ಪಳಕ್ಲು ತಂದ್ಬಿಟ್ಟು ಒಂದು ದಿವ್ಸ ಬಂದು ಕೊಳಕ್ಲು ಗಿಳ್ಕು ತಕೋ ಹೋದ್ರೆ ಇನ್ನೊಂದ್ಸತಿ ಅಂಗಡಿಗೆ ಬರೋಕಿಲ್ಲ, ಚೆನ್ನಾಗಿರೋ ಮರಕಿಲ್ಲ ಅಂತ ನೋಡಿ ತಕೊಂಡು ಅಚ್ಚುಕಟ್ಟಾಗಿ. ಅಯ್ಯೋ ಹಾಲು ಕುಡ್ದು ಮಕ್ಳೇ ಬದುಕಕ್ಕಿಲ್ಲ, ವಿಸ ಕುಡ್ದವು ಬದುಕವ, ಅಷ್ಟರಲ್ಲೆಲ್ಲ ಏನು ಸಂಪಾದನೆ ಮಾಡೋಕ್ಕಾದದು? ಮಾಡ್ಬಂಗವ.
ಪದ್ಮಕ್ಕೆ ಫೋನ್ ಮಾಡಿದ?
ಹ್ಞೂ ಮಾಡಿದೆ ಕಣಪ್ಪ. ಏನು ಅವ್ಳ ಗಂಡ ಏನು ಹೊಸಿ ಅಲ್ವ ಅಂತ ಕಲ ಮಗ.
ಅದಕ್ಕೆ ಏನು ತಲೆ ಕೆಟ್ಟೋಗಿದ್ದದಂತ?
ಅಲ್ಲ ಪದ್ಮ ಹೇಳ್ತಿದ್ಲಲ್ಲ, ಯಾಕೆನೇ ದಿವಸ ಯಾಕತ್ತೆ ಹೇಳ್ತಿದ್ಲಲ್ಲ? ಅಯ್ಯೋ ಬಿದ್ದು ತವಿಂದನವೇ ಕಾಲ್ ನೋವಿಗೆ ಅನ್ಬಿಟ್ಟು ಒಂದೊಂಚೂರು ಎಣ್ಣೆ ಕುಡಿತೀನಿ ಅಂದ್ಬಿಟ್ಟು ಅದು ಯಾವನೇ ಹೇಳ್ಕೊಟ್ನ ಕಣ ನನ್ನ ಹಾಟ್ಕಳ, ಕುಡಿದ್ರೆ ನೋವು ಕಮ್ಮಿ ಆಯ್ತದೆ ಕಂಡು ಬರೋಕಿಲ್ಲ ಅಂತ ಹೇಳೋದ್ನಂತೆ. ಒಂದೊಂಚೂರು ತಕೋ ಒಂದೊಂದು ತೊಟ್ಟ ಅಂತ ಯಾವನ ಹೇಳ್ಕೊಟ್ನ ಕಣೆ. ಒಂದೊಂಚೂರು ಒಂದೊಂಚೂರು ಕುಡಿತಿದ್ದಾನೆ, ಈಗ ಕ್ವಾರ್ಟರ್ ಗಟ್ಟಲೆ ಕುಡ್ಕೊಂಡು ಕೂತಿದ್ದಾನಂತೆ ಕಣ್ಮಗ. ಮೊದಲು ಏನು ಉಸಿರು ಬಿಡ್ತಿತ್ತಿಲ್ಲ, ಏನು ಓದ್ತಾನೆ ಎಷ್ಟು ಚೆನ್ನಾಗಿದೆ, ಈಗ ಏನು ಕುಡ್ದುಟ್ಟು ಬರೋದಂತೆ ನಿಮ್ಮ ಹೊತ್ತಿಗೆ ಹಂಗೆ, ನಿಮ್ಮ ಅಣ್ಣ ಹಂಗೆ ಅನ್ಕೊಂಡು ಏನೇನೋ ಬೊಗಳನಂತೆ. ನಿಮ್ಮ ಅಣ್ಣ ಬಿಟ್ಕೊಂಡು ಕೂತಿರೋ ಸಾದ್ರವ, ಅದಕ್ಕೆ ಹಿಂಗೆಲ್ಲ ಆಯಿತು. ಓದತ್ತವೆಲ್ಲ ಕೇಳ್ತಾರೆ, ನಿನ್ನ ಭಾವನೆ ಇರ್ತಿ ಅಂತಲ್ಲ, ನಿಮ್ಮ ಭಾವ ನಿಮ್ಮ ಭಾವನೆ ಇರ್ತಿ ಅಂತಲ್ಲ, ನಿಮ್ಮ ಇರ್ತೀಯ ಅಣ್ಣ ಇರ್ತಿ ಅಂತಲ್ಲ, ಈಗ ಜೈಲ್ಗೆ ಹೋಗಿರೋದು ಮಾಡ್ಬಾರ್ದು ಮಾಡಿ ಹಂಗೆ ಹಿಂಗೆ ಅಂತ ಕೇಳ್ತಾರಲ್ಲ ಬಡ್ಡಿ, ಹಂಗೆ ಕಣ್ಬಡ್ಡಿ ಹಿಂಗೆ ಕಣ್ಬಡ್ಡಿ, ಅಂಥವಳು ಇಂಥವಳು ಒಂಚೂರು ಚೆನ್ನಾಗಿಲ್ಲ ನೋಡಕ್ಕೆ ನೀನು ಅನ್ಕೊಂಡು ನಿಂತಿದ್ದಾನಂತಲ್ಲ. ಈಗ ಎರಡು ಮಕ್ಕಳಾಗಿ ಮಗನೇ ಹೆಚ್ಚು ಕಮ್ಮಿ ಮದುವೆ ಬಂದವನೇ, ಹಾಂ ಸೆಕೆಂಡ್ ಪಿ ಯು ಸಿ ಓದೋ ಇದನ್ನ ಮಾಡಿ ಕಂಡಿವನು. ಇವೆಲ್ಲ ಮಾತು ಈಗ ಬೇಕಾ? ಆಗಿಂದ ಚೆನ್ನಾಗಿ ಕಾಣ್ತಿಲ್ಲ ನನ್ನ ಮಗಳು, ಈಗ ಚೆನ್ನಾಗಿ ಕಾಣಕ್ಕಿಲ್ವಾ? ಅದಕ್ಕೆ ಕೊಡು ಇಳಿಸ್ತೀನಿ ಮರುವದಿಯಾ ಅಂತ ಅಂದೆ. ರಾತ್ರಿ ಕುಡಿದ್ಬಿಟ್ಟು ಬೊಗಳ್ತಾವನೆ ಕಣವ ಅನ್ಕೊ ಫೋನ್ ಮಾಡಿದ್ಲು. ಅದಕ್ಕೆ ಅದೇನು ಕೊಡು ಮಾತಾಡ್ತೀನಿ ಅಂತ ಅಂದ. ಹಂಗಂದ್ರೆ ಅವ ಕುಡ್ದದೆ, ಈ ಕುಡ್ದದ್ಗೆ ಅಂದಲ್ಲಿ ಅವನನ್ನು ಮಾತಾಡೋದು ನೀನನ್ನು ಮಾತಾಡೋದು, ಓಲ್ ಹೊಲ್ಸಂಗೆ ಮಾತಾಡ್ತಾನೆ ಸುಮ್ಕಿರವ, ಈಗ ಬೇಡ ನೀನು ಬೆಳಿಗ್ಗೆ ಬೇಕಾದ್ರೆ ಮಾಡ್ಕೊಡ್ತೀನಿ ಅಂದ್ಲು. ಒತ್ತರಿಂದ ಫೋನ್ ಸ್ವಿಚ್ ಆಫ್ ಆಗದೆ. ಅದಕ್ಕೆ ನನಗೆ ಬೇರೆ ಗಾಬರಿ ಆಯ್ತಾ ಕುಂತದೆ. ಅಲ್ಲ ಚೆನ್ನಾಗಿತ್ತಲ್ಲ, ಏನ್ ರೋಗ ಬಂದಿರೋದು ಅದಕ್ಕೆ ಹಂಗಾಡೋದು? ಚಂದವಂಗ ಆಡಿದ್ರೆ ಮೊದ್ಲೆಲ್ಲ ಚೆನ್ನಾಗಿದ್ಬಿಟ್ಟು ಈಗ ಯಾಕೆ ತೂ ಅನ್ಸ್ಕೋಬೇಕು ಕಣೆ.
ಎಲ್ಲ ಬತ್ತ ಬತ್ತ ದುರ್ಬುದ್ಧಿ ಕಲಿತಾ ಇರ್ಬೇಕು ಕಣವ. ಅಲ್ಲ ಕಣವ, ಅದೇಕವ ಈಗ ನಮ್ಮ ಮನೆ ಇರೋದು ನಮ್ಮದು, ಏನೋ ನಮ್ಮ ಕಷ್ಟ ನಾವು ಹೆಂಗೋ ಕಷ್ಟವೋ ಸು ಸುಖವೋ ನಾವು ಹೆಂಗೋ ಅನ್ಭವಿಸ್ಕೊಂಡು ಹೋಯ್ತೇವಿ ತಾನೇ. ಅದನ್ನ ಕಟ್ಕೊಂಡು ಅವ್ರಿಗೇನು ಅವ್ರಿಗೇನವ ಹೆಂಗಿರ್ಬೇಕು ಹಂಗೆ ಇರ್ಬೇಕು ತಾನೇ. ನಮ್ಮನೆ ಉಂಡವೋ ಹೊಸ್ಕೊಂಡಿದ್ದವೋ ಅವ್ರಿಗೆಲ್ಲ ಯಾಕೆ? ನಮ್ಮನೆ ಸುಖ ಕಷ್ಟವೋ ಸುಖವೋ ನಾವು ಅನ್ಭವಿಸ್ಕೊಂಡು ನಾವು ಇವಿ ತಾನೇ, ಅವ್ನಿಗೆ ಯಾಕಂತೆ?
ಪರಮಾತ್ಮ ಹೋಗೋಣಲ್ಲಪ್ಪ, ಅದಕ್ಕೆ ಹಂಗೆ ಆಡ್ತಾವನೆ. ನೋಡ್ತೀನಿ ಮೂರು ಗಂಟೆ ಬಸ್ಕಾರ ಹೋಗ್ಬಿಟ್ಟು ಮಗ ಬತ್ತೀನಿ ನಾಳೆ ಕೆದ್ದಿ.
ಬಂದ್ಬಿಡವ, ಇಲ್ಲಿ ಆಯ್ಕಿಲ್ಲ ಇವಳು, ಅಲ್ಲಿಗೂ ತರಕಾರಿ ಅಂಗಡಿಗೂ ಬರಬೇಕು, ಇಲ್ಲಿ ಮನೆ ಬಂಗಕ್ಕೂ ಆಯ್ಕಿಲ್ಲ, ಉಳ್ಕೊಬೇಡ ನೀನು.
ಏನು ಮಾಡಕ್ ಉಳ್ಕೊಂಡು ಅವ್ನ ರಂಪನ ಅವ್ನಿಗೆ ನೋಡ್ಕೊಂಡು ಅಷ್ಟು ಚೆನ್ನಾಗಿದ್ದವನು ಕೇಡ್ಗಲ್ಕೆ ಮೊಟ್ಟೆ ಇಕ್ತಂಗೆ, ಹಾಂ ಕೇಡ್ಗಲ್ಕೆ ನಾಯಿ ಮೊಟ್ಟೆ ತಂಗಿ ಕೆಲಸ ಮಾಡ್ಕೊಂಡು ಕುಂತಾನಲ್ಲ, ಸರಿಲ್ಲ ಮಗ. ಬಾಯಲ್ಲಿ ಮುನ್ನಕ ಏನೋ ಹೆಣ್ಣು ಗೋಳ ಆಡ್ತಾ ಕುಂತದೆ, ಐಕ್ಳುಗಳೆಲ್ಲ ಎದುರ್ಕೊಂಡವಂತೆ. ಅಷ್ಟು ಚೆನ್ನಾಗಿದ್ದವನು ಈಗ ಕುಡ್ದ್ಬಿಟ್ಟು ಹಿಂಗೆ ಬೊಗಳ್ತಾ ಕುಂತಾನಲ್ಲ, ಏನು ಅನ್ಬೇಕು ಹೇಳು ಮತ್ತೆ ತೊಡ್ಗಲ್ ಬಾಯಲ್ಲಿ ಮುನ್ನಾಕ. ಅದಕ್ಕೆ ಬತ್ತೀನಿ ಸುಮ್ಕಿರಿ ಇಳಿಸ್ತೀನಿ, ನಾಳೆಗೆ ಬತ್ತೀನಿ ಕಣವ ಅಂದೆ. ಹ್ಞೂ ಸರಿ ತಾಡವ ಮಾಡ್ತೀನಿ ಅಂದ್ಬಿಟ್ಟು ನಾನು ನಿನ್ನ ರಾತ್ರಿಗೆ ಮಾಡಕ್ಕೆ ಹೋಗಿಲ್ಲ ಇನ್ನು. ತಡ ಮಾಡಾಳಂತಲ್ಲ ಮಾಡಾಳಂತಲ್ಲ ಅನ್ಕೊಂಡು ಕಾದೆ ಮಾಣಿವನ ಅನ್ಕೊಂಡು ಸುಮ್ಮನೆ ಆದೆ ಮಗ. ವಾತಾರಿಂದ ಫೋನ್ ಮಾಡಿಸ್ತೇನೆ ಅವನಿ, ಯಾಕೆ ಚುಚಾಪು ಚುಚಾಪು ಅಂತ ಬತ್ತ ಕುಂತತೆ ಕಲ್ಲ ಮಗ. ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ ನೋಡ್ಕೊಂಡು ಎಕ್ಸಮ ಏನು ಎಂತ ಅಂದ್ಬಿಟ್ಟು. ಉಂಕನ ಹೋಗ್ಬಿಟ್ಟು ಬರಗ್ರತೆ. ಅಲ್ಲ ಯಾವ ನನ್ನ ಮಕ್ಕಳು ಚಂಗುಲ್ ನನ್ನ ಮಕ್ಳು ಹೇಳ್ಕೊಟ್ರು ಕುಡಿಯೋದ, ಪಾಪ ಕುಡಿತಿದ್ದಿಲ್ಲ ಏನಿಲ್ಲ, ಚೆನ್ನಾಗಿತ್ತು. ಸಂಘದಿಂದ ಸನ್ಯಾಸಿಗೇಟ ಅಂತ ಸಂಘಗಳ ಒಳ್ಳೆ ಸಂಘಗಳು ಮಾಡ್ಕೋಬೇಕು. ಯಾವಾಗ್ಲೂ ಹಂಗಿಲ್ದ ಹೋದ್ದು ಈಗ ಅದಕ್ಕೆ ಹಂಗೆ ಪಟಾಯ್ತು. ಅದೇ ಕಾಲ್ ನೋವು ಅನ್ಕೊಂಡು ಅವ್ನು ಯಾವನ ಹೇಳದಂತೆ ಕುಡಿ ಒಂಚೂರ ನಾವು ಕಣಕಿಲ್ಲ ಅಂತ ಕುಡ್ದ್ನಲ್ಲ, ರುಚಿ ನೋಡ್ಕೊಂಡೆ. ಈಗ ಕ್ವಾಟ್ ಕ್ವಾಟ್ರನ್ನೇ ಏರ್ಸ್ಕೊಂಡು ಏರ್ಸ್ಕೊಂಡ್ ಬಂದು ವ್ಯಾಪಾರದಿಂದ ನ್ಯಾವಾಗಿ ದುಡ್ಡು ತಂದು ಕೊಡಕ್ಕಿಲ್ವಂತೆ, ಹೆಂಗೆ ಹೆಂಗೋ ಆಡನಂತೆ. ಅದಕ್ಕೆ ಏನು ಹತ್ಕೊಂಡು ಹೇಳ್ತಿದ್ಲು. ಆಮೇಲಿಂದ ಒಯ್ದನ್ನ ಪಾಪ ಕಾಲೇಜ್ಗೆ ಹೋಗೋ ಇದನ್ನ ಕಾಲೇಜ್ ಬಿಡಿಸ್ಬಿಟ್ಟು ನಡ್ಲ ವ್ಯಾಪಾರಕ್ಕೆ ಅನ್ಕೊಂಡು, ಹಾಂ ಹೆಂಗೋ ಇದನ್ನ ಸೆಕೆಂಡ್ ಪಿ ಯು ಸಿನಾರು ಪಾಸ್ ಆಗ್ತಿತ್ತಿಲ್ವ, ಹೆಂಗೋ ಪರೀಕ್ಷೆ ಗಿರೀಕ್ಷೆ ಒಂಚೂರು ಬರ್ಕೊಂಡಿದ್ರೆ ಎಲ್ಲ ಸರಿಯಾಗಿರೋದು, ಹಾಂ ಬರೀಲಿ ಅಂತಂದರೆ ಇವಳು ಇವನು ಹಿಂಗೆ ಬುದ್ಧಿ ಕಲ್ತ್ಕೊಂಡು ಇವನು ಅವೇ ಇದನ್ನ ಓಡನೆ ಬೇಡ ನೀನು, ಯಾವ ಪರೀಕ್ಷೆನೂ ಬರೀ ಬೇಡ ಏನೂ ಬೇಡ ಅಂದ್ಕೊಂಡು ಈ ಸ್ಕೂಲ್ ಬಿಡ್ಸೋದಂತೆ. ಈ ಸ್ಕೂಲ್ ಬಿಡಿಸ್ಬಿಟ್ಟು ವ್ಯಾಪಾರಕ್ಕೆ ಹಾಕೊಂಡಿದ್ದಾನಂತೆ. ಆಮೇಲೆ ಏನೋ ಒಯ್ದು ಅಳ್ತಾ ಕುಂತಿತ್ತು. ಜನಗಳು ತೂಗಿಸ್ಕೊಳಕ್ ಬರ್ತಾರಲ್ಲ ಆಟೋದಲ್ಲಿ ಸಾಮಾನ ಇದನ್ನ ತರಕಾರಿ ಪರ್ಕಾರಿ ತಕೊಳಕ್ ಬರ್ತಾರಲ್ಲ, ಅವ್ರ ಮುಂದ್ಗಡೆ ಬಾಯಿಗೆ ಬಂದಂಗೆ ಮಾತಾಡೋಣಂತೆ ಕನ್ಗಂಗೆ. ಅವ ಇದು ಸಣ್ಣ ಇದನ್ನ ಸೆಕೆಂಡ್ ಪಿ ಸಿ ಓದ್ತಿರೋದು, ನೀ ಬುದ್ಧಿ ಕಲಿಬೋದಾ? ಹಾಂ ಇನ್ನೊಂದು ಎರಡು ತಿಂಗಳು ಕಣಪ್ಪ ಓದ್ಕೋತೀನಿ ಪರೀಕ್ಷೆ ಆಗ್ಬಿಡ್ಲಿ ಅಂತ ವೇದಂಗ ಅಂದಂತೆ. ಇಲ್ಲ ಇಲ್ಲ ನೀನು ಕಳ್ದು ಕಟ್ಟಾಕದಲ್ಲಿ ಇರಲಿ, ಕೆಲಸ ತಗೊಳ್ಳೋದಲ್ಲಿ ಇರಲಿ ಅನ್ಕೊಂಡು ವೈದ್ಯಂಗೆ ಕೈಲಿ ಬಾಯ್ಲಿ ಅಂತ ಮಾತಾಡ್ಕೊಂಡು ಏನೋ ಇವಳು ಪದ್ಮ ಫೋನ್ ಮಾಡಿ ಹೇಳ್ತಾ ಕೂತಾಳೆ. ಅವ ಹಿಂಗೆ ಆಡ್ತಾ ಕುಂತಾನೆ ಕಣವ ಚಂದ ಬಾಬಾ, ಏನಂತ ಹೇಳ್ಬೇಕವ ಇವ್ನಿಗೆ ರೋಗ ಬಂದು ಹೋಗ ಅನ್ಕೊಂಡು ಅವಳು ಬಾಯಿಗೆ ಬಂದಂಗೆ ಹೋಗಿತಾ ಕುಂತಾಳೆ. ಹೋಗ್ಬಿಟ್ಟು ಸರಿಯಾಗಿ ಇಳ್ಸುಟ್ ಬಂದ್ರತೆ. ಅಲ್ಲ ಏನು ಓದ್ಕೊಂತಿರೋದು ಗೊತ್ತಾಕಿಲ್ವ ಅವನಿಗೆ? ಅಷ್ಟು ಚೆನ್ನಾಗಿದ್ದವರು ಹಿಂಗ್ ಬುದ್ಧಿ ಕಲ್ತ್ಕೊಂಡವ್ರಲ್ಲ. ಹೋಯ್ತಿ ಸುಮ್ಕಿರಿ ಇಳಿಸ್ತೀನಿ ಮರುವದಿಯೇ. ಈಗ ಬಂದವ ಪದ್ಮ? ಈಗ ಬಂದೆ ಕಣದ್ಕೆ.
ಈಗ ಬಂದವ, ಬಾ ಕೂತ್ಕೋ, ಬಾ, ಯಾಕೆ ಅಳ್ತಾ ಇದ್ದೀ?
ಬಾ ಚೆನ್ನಾಗಿದೀಯಾ? ಹ್ಞೂ ಅತ್ತೆ ಚೆನ್ನಾಗಿವ್, ನೀವು ಚೆನ್ನಾಗಿದ್ದೀರಾ? ಬಾ ಬಾ ಕೈ ತೊಳ್ಕೊಬರ್ಕು ಊಟ ಮಾಡಿವೆ.
ಹೋಗ ಹೋಗಿ ಕೈ ತೊಳ್ಕೊಬ್ರಿಗೆ ಊಟ ಮಾಡ್ಬೆ, ಆಮೇಲೆ ಕೂತ್ಕೊಂಡು ಮಾತಾಡಕಾಯ್ತದೆ.
ಮಾಡ್ತೀನಿ ತಾಡಣ ಮಾಡ್ತೀನಿ. ಅದಕ್ಕೆ ಮಗತಿಯೇ ಯಾಕೆ ಏನಂದ ಯಾಕೆ ಏನಿದೆ ಕೊಡಕ್ಕಿಲ್ಲ ಕೆಲ ಬೆಳಗಾಲ ಬಟ್ಟೆ ಉರ್ಸಿ ರಾತ್ರಿ ಎಲ್ಲ ಮಾಡ್ದು ಬರ್ದು ನನಗೆ ಚಿತ್ರ ಹಿಂಸೆ ಕೊಟ್ಬಿಟ್ಟೆ, ಅದಕ್ಕೆ ಬಂದ್ಬಿಟ್ಟೆ. ಅಲಕನವ ಪದ್ಮ, ಅದಕ್ಕೆ ಅದಕ್ಕೆ ಗಂಡ ನಿನ್ ಗಂಡ ಏನು ಹುಚ್ಚ ಅಂತ ಅವನ್ಗೆ. ಏ ಸರಿ ಕಂದ್ಬಿಡು, ಸರಿಯಾಗಿ ಇಳಿಸ್ತೀನಿ ಸುಮ್ಕಿರೋನ್ನ. ಅಯ್ಯೋ ಅದಕ್ಕೆ ಯಾವಾಗ ಅರೆಸ್ಟ್ ಆದ್ಲು, ಅರೆಸ್ಟ್ ಆಗಿ ಯಾವಾಗ ಜೈಲ್ಗೆ ಹೋದ್ಲು ಅವತ್ತಿಂದನೂ ನಿಮ್ಮ ಅತ್ತಿಗೆ ಹಂಗೆ ನಿಮ್ಮ ಅಣ್ಣ ಹಿಂಗೆ ಅನ್ಕೊಂಡು ಏನು ಮನೆ ಇಲ್ಲಿ ಸುದ್ದಿದೆ ಕೈಲಿ ಬಾಯ್ಲಿ ಅನ್ಕೊಂಡೆಲ್ಲ ಮಾತಾಡಿ ಮಾತಾಡಿ ಹುಚ್ಚಿಡಿಸ್ತಾನೆ ಕರತೆ. ಅದಕ್ಕೆ ನಿದ್ದೆನೆ ಕೊಡಕ್ಕಿಲ್ಲ ಕರತ್ಕೆ, ಬೆಳಗಾರ ನಿದ್ದೆ ಬಿಡಂಗಿಲ್ಲ. ಮಗನ್ಗೂ ಐಕ್ಳಿಗೂ ಹೊಡೆಯೋದು ನನಗೂ ಹೊಡೆಯೋದು ಎಲ್ಲ ಚಿತ್ರ ಹಿಂಸೆ ಕೊಡ್ತದೆ. ಅಲ್ಲ ಅವ್ನಿಗೆ ಹೋಗೋರೋಗ ಒತ್ಕೊಂಡು ಹೋಗೋರೋಗ ಬಂದಿ ಅವ್ನಿಗೆ ತಿಥಿ ಮಾಡ, ಅವ್ನು ಹಬ್ಬ ಮಾಡ, ಅವ್ನು ಗುದ್ದ ತೆಗೆದು ಉಣ ಅದಕ್ಕೆ ಬುದ್ಧಿ ಕಲ್ತ್ಕೊಂಡಿದ್ದ ಮಗ. ಅದೇ ಏಳ್ನೇ ಈಗ ಒಂದು ಹದಿನೈದು ತಿಂಗಳಿಂದ ಕುಡಿಯೋದು ಪಾಠ ಆಗ್ಬಿಟ್ಟವ್ರೆ ಅಂತ ಆ ತಾವಿಂದನೂ ಕುಡ್ದುಡ್ ಕುಡ್ದುಡ್ ಕುಡ್ದುಟ್ಟು ಈ ನ್ಯಾವ ತಗೊಂಡು ಜಗಳ ಮಾಡ್ತಿದ್ದ. ಸಣ್ಣ ಪುಟ್ಟ ವಿಷಯ ಕೆಲವು ಈಗ ಅದಕ್ಕೆ ಹಿಂಗೆ ಅರೆಸ್ಟ್ ಆದ್ಮೇಲಂತೂ ಟಿ ವಿಲೆಲ್ಲ ಬಂದ್ಬಿಡ್ತಲ್ಲ, ನಮ್ಮ ಮಾನ ಮರ್ಯಾದೆ ಕಳಿಸ್ದಲ್ಲ, ನಿನ್ನ ನಂಗೆ ಬೇಡ ಹೋಗು ನೀನು, ನಿಮ್ಮಿಂದ ನಮ್ಮ ತಲೆ ಎತ್ಕೊಂಡು ತಿರ್ಗಂಗಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಅದ್ರ ಬೆಳಗಾರ ಮಾಡಿದ್ರು ಕಣವ. ಅಯ್ಯೋ, ಅವ್ನು ಬೀಳಿಯರೋಗ್ ಬಂದು ಹೋಗ. ಅಲ್ಲ, ಅವ್ನಿಗೇನ್ ಕೇಡ್ ಬಂದಿರೋದು ಪದ್ಮ, ಅದೇ ಕಂಗಡನು. ಏಯ್ ಸರಿ ಕಂತ ಹಾಕೋ, ಒಳ್ಳೆ ಗಂಡಸು ಅಂದಾರ ಹೊಡೆದ್ರೆ ಎಷ್ಟ್ ತಿರ್ಗೊಡದ್ರ ಮಾತ್ರ ಗಂಡಸ್ರು ಅಂತಾರೆ ಅವ್ನಿಗೆ. ಸುಮ್ನಿರು, ನೀನೇ ಕತ್ತಿ ಬೇಜಾರ್ ಮಾಡ್ಕೊಬೇಡ ಬಾ. ಕೈ ತೊಳ್ಕೊ ಊಟ ಮಾಡುವೆ, ಬತ್ತಾನಲ್ಲ ಆಗ ಸರಿಯಾಗಿ ಇಳ್ಸ್ಕೊಳ್ ಸಾಕಾಯ್ತದೆ.
ಹೋಗ್ ಮಗ, ಹೋಗಿ ಊಟ ಮಾಡೋಗು, ಈ ಕೊಡ್ಲೆ.
ನಡಿಯವ, ನಡಿ ಊಟ ಮಾಡುವೆ. ಮಾಡ್ತೀನಿ ಮಾಡ್ತೀನಿ ಸುಮ್ಕಿರೋದಕ್ಕೆ, ಮಾಡ್ತೀನಿ ಸುಮ್ಕಿರಿ. ಅವ ಇದೆಲ್ಲ ಅವನ ಅಲ್ಲೇ ಅವನೇ ಕಣವ, ಕರ್ಕ ಬರುವೆ. ಫೋನ್ ಮಾಡಿ ಬರಕ್ಕೆ ಕೇಳಕ್ಕಾಯ್ತದೆ ಸುಮ್ಕಿರು. ಅಯ್ಯೋ, ಕೆಲ್ಸ ಹೋದ್ರಲ್ಲ ವ್ಯಾಪಾರಕ್ಕೆ ಹೋದ್ಮೇಲೆ ಬಂದೆ. ಇನ್ನು ಅವನಿದ್ದಾಗ ಬಂದಿರೋ ಕಳಿಸ್ತೀನಿ ಅವನು ಕಳಿಸ್ತಿದ್ದಿಲ್ಲ. ಅದಕ್ಕೆ ಅವನ ಅತ್ತಾಗ ವ್ಯಾಪಾರಕ್ಕೆ ಹೋದ್ಮೇಲೆ ಅಪ್ಪನ ಮಗನ ವ್ಯಾಪಾರಕ್ಕೆ ಹೋದ್ರು, ಅದಕ್ಕೆ ಇತ್ತಾಗ ನಾನು ಬಂದೆ. ಅವನಿಗೇನು ಮೊಲಗ್ರ ಬಂದಿರೋದು ಮಾಡ್ಯಾರೋಗ ಬರ್ಬಾರ್ ಬಂದಿರೋದ ನನ್ನ ಮಗನಿಗೆ. ಸರಿ, ಅದ್ ನನ್ನ ಮಗ ಹಾಕು. ನೆಮ್ಮದಿನೇ ಕೊಡಕ್ಕಿಲ್ಲ ಕಣವ ನನಗೆ. ಚೆನ್ನಾಗಿದ್ದವನು ದ್ಯಾ ನನ್ನ ಮಕ್ಳು ಪಾಠ ಮಾಡಿದ್ರ ಕಣೆ, ಎಣ್ಣೆ ಕುಡಿಯೋದು ಪಾಠ ಬಿಟ್ಟು ಏ ನನ್ನ ಜೀವ ತೆಗಿತಾರೆ ಕಣವ. ಒಸಿ ಹೊಡಿಕಿಲ್ಲ ಒಸಿ ಹೊಡಿಕಿಲ್ಲ, ಏನ್ ಜಗಳ ಮಾಡಿ ಮಾಡಿ ನನಗೆ ಹುಚ್ಚಿಡಿಸ್ತಾರೆ ಕಣವ. ಬಾ, ಆಮೇಲೆ ಕುತ್ಕೊಂಡ್ ಮಾತಾಡಕಾಯ್ತದೆ ಬಾ, ನಿನ್ ತಲೆಗೆಡ್ಸ್ಕೊಬೇಡ, ನಡಿ ಎದ್ದಿ, ಆಮೇಲೆ ಮಾತಾಡಕಾಯ್ತದೆ ಬಾ, ಊಟ ಮಾಡ್ಬಾ. ಅಯ್ಯೋ, ನನ್ನ ಮಗಳನ್ನ, ಆ ಚೆನ್ನಾಗಿದ್ದ ಮಗಳನ್ನ ಮಾಡ ನೋಡವ, ಹೊಡ್ದಿ ಹೊಡ್ದಿ ಹೆಂಗ್ ಮಾಡಿದಾನು.
ಗಂಗೆ, ಈ ಕೊಡು ಊಟವ, ಊಟ ಮಾಡೋಕೆ ಪದ್ಮ. ಹೋಗವ ಮಗ, ಹೋಗಿ ಊಟ ಮಾಡೋಗು, ಹೋಗು ಹೋಗು ಊಟ ಮಾಡೋಗು, ಹೋಗು ಪದ್ಮ, ಈ ಕೊಡಲ್ಲ ಗಂಗೆ.
ಹ್ಞೂ ಮಾಡ್ತೀನಿ ಮವ. ಎದ್ ಬವ್ವ, ಬಾ ಎದ್ದಿ ಬಾ, ಊಟ ಮಾಡುವೆ. ಯೋಗ್ಯತೆಗೆ ಎಷ್ಟು ಬೆಂಕಿ ಅಕ್ಕ, ಅವ್ಯಾವ ದೊಡ್ಡ ಗುಂಡವು. ನಡಿ ಎದ್ದಿ, ನಡಿ ಮಗ, ನಡಿ, ಕೈ ಕತ್ತೋಕ ಊಟ ಮಾಡುವೆ. ಹೋಗು ಹೋಗು, ಅವ್ನ್ ಗಾಳಿಗರ ತೆಗಿಯಕಾಯ್ತದೆ ಹೋಗು. ಅಲ್ಲ, ಅಪ್ಪಿಲ್ಲ ಹೂವಿಲ್ಲ ಅನ್ಕೊಂಡು ಬಂದೆ. ಅಯ್ಯೋ ಏನೋ ಬಿಡು ಮಾಡೋದ ತೆಗೆ ಅಂದ್ಬಿಟ್ಟು ನಾವು ಒಪ್ಕೊಂಡ್ ಮದುವೆ ಮಾಡಕ್ಕೆ ಇವನು ಈ ಥರ ಎಲ್ಲ ಅವತಾರ ಆಡ್ತಾ ಇದ್ದಾನ. ಆಡ್ಲಿ ಆಡ್ಲಿ ಹೋಗು, ಇಳಿಸ್ತೀನಿ ಸರಿಯಾಗಿ ಮರ್ವದಿಯಾ ಹೋಗಿ. ಅವನಿಗೆ ಹೆಂಗ್ ಗಾಳಿಗರ ತೆಗಿತೀನಿ ಅಂತ ಕಂಡಿದ್ದಾನ ಇವನು. ನಾವೇನೋ ಪರವಾಗಿಲ್ಲ ಕಣೋ ಅನ್ಕೊಂಡು ನಾವು ಹೋಗುಳ್ತಿದ್ವಲ್ಲ, ಒಳ್ಳೆ ಎಳಿಮಯ್ಯ ಒಳ್ಳೆ ಎಳಿಮಯ್ಯ ಅಂತ ಅದಕ್ಕೇನೋ ಕೆಟ್ಟ ಅನ್ಸ್ಕೊಳಕ್ ಹಿಂಗೆ ಆಡ್ತಾ ಇದ್ದಾನೇನೋ ಅವನು. ಹೇಗೆ ತೆಗಿಸ್ ಬೆಂಕಿ ಅಕ್ಕ. ಹೋಗು ಹೋಗು ಊಟ ಮಾಡಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.